ಹಾಂ, ಈಗ ವಸಿ ಸಮಾಧಾನ ಆಯ್ತದೆ. ಏನು ಹೇಳಿದ್ರು ಕಾಫಿ ಕುಡಿಲಿಲ್ಲ ಅಂದರೆ ನನ್ನ ಜೀವಕ್ಕೆ ಸಮಾಧಾನ ಆಗಕ್ಕಿಲ್ಲ. ಕಾಫಿ ಇದ್ರೆ ಬೆಳಗಿಂದ ಸಂಜೆ ತನಕ ಏಟ್ ಕೊಟ್ಟರು ಕುಡಿತೀನಿ ಹೇಳು. ಏನು ಮಾಡೋದು ಈ ವಯಸ್ಸಾಗೆ ನಾನೇ ಒಲೆ ಮುಂದೆ ಕೂತ್ಕೊಂಡು ಬೇವಕ್ಕೀಗ ಒಟ್ಟಿಗೆ ಏನಾರ ಮಾಡಬೇಕು. ನನಗೂ ಅಟ್ಟಿಸ್ಕೊಬಿಡ್ತೀನಿ ನಾನು. ಏನಾರ ಮಾಡ್ಬೇಕಿಲ್ಲ ಈ ವಯಸ್ಸಿನಾಗ ನಾನು ಹೊಲ ಮುಂದೆ ಹೋಗಿ ಮಾಡ್ಕೊಂಡು ಉಣ್ಣೋದು ಸಾನೆ ಕಷ್ಟ. ಏನು ಮಾಡೋಣ? ಏಳನೇ ಅವಳನ್ನ ಬೋಸುಡಿನ ಕಳಿಸ್ದೆ, ಏನಾರ ಬರ್ರೆ ತಗೊಂಡು ಬೇಗ ಬಿರ್ನ ಅಂದರೆ ಏಳು ಓದೋಳಲ್ಲೇ ಸೇರ್ಕೊಂಡ್ಲು. ಯೋನನ್ ಆಯ್ತದೋ ಬಿಟ್ಟು ನನ್ನ ಮಗ ಫೋನ್ ಮಾಡಿ ಕೇಳಿದ್ನು. ಇನ್ನು ಒಟ್ಟಿಗೂ ನಾನೇ ಬೇಯಿಸ್ಬೇಕಲ್ಲ, ಮುದ್ದೆಯೋ ಇಟ್ಟೋ ಸ್ವಪ್ಪ, ಇನ್ನೇನು ಮಾಡೋದು? ಈ ವಯಸ್ಸಾಗೆ ನಂಗೆ ಬಂದದೆ. ಈ ನನ್ನ ಮಗಂಗೆ ಹೇಳ್ದೆ ಅವಳಿಗೆ ಫೋನ್ ಮಾಡಿ ಕರೀಲ, ಫೋನ್ ಮಾಡಿ ಕರೀಲ ಅಂತ. ಏನು ಮಾಡೋದ್ನ ಈ ನನ್ನ ಮಗ? ಅವು ಕೊಡಲ್ಲ, ನಾನು ಬಿಡೋಲ್ಲ. ಯಾರೋ ಬಂದಂಗೆ ಆಯ್ತಲ್ಲ, ಯಾರು ಬಂದ್ರಲ್ಲ ನೋಡಂತರಿ. ಓ ಬೀಗ್ರು ಬನ್ನಿ ಬೀಗ್ರೆ, ಕೂತ್ಕೊಳ್ಳಿ. ಚಂದಕ್ಕಿದ್ದೀರಾ? ಏನೋ ಅಪರೂಪಕ್ಕೆ ಬಂದ್ರಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನ್ ಮಾಡೋಣ ಹೇಳಿ, ಬರಂಗ್ ಮಾಡ್ಕಂತೀರಲ್ಲ.
ಏನೋ ನಂಗೆ ಅರ್ಥ ಆಗ್ಲಿಲ್ಲ ನೀವು ಹೇಳ್ತಿರೋದು ಏನೋ ಹೇಳ್ತಿದ್ದೀರಾ ಏನು ಅಂತ. ಯಾಕೋ ಬತ್ತ ಬತ್ತನೆ ಭಾರಿ ಗರಂ ಆಗಿದ್ದೀರಾ ಅನ್ಸ್ತದೆ. ಅಲ್ಲ, ನಿಮ್ಮ ಮಗಳು ಬರ್ಲಿಲ್ವಾ? ನೀವೇ ಬಂದಿದ್ದೀರಾ ನಿಮ್ಮ ಮಗಳು ಬದಲಿಗೆ? ಎಲ್ಲೋದ್ಲು ನಿಮ್ಮ ಮಗಳು?
ಬಂದಾಳೆ ಬಂದಾಳೆ, ನನ್ನ ಮಗಳನ್ ಕರ್ಕೊಂಡಂಗ್ ಬರಕತ್ತದ, ಬಂದಾಳೆ. ದೀಪಾ ದೀಪಾ ಬರವ ಇಲ್ಲಿ ಬಾ, ಎದ್ರಕಬೇಡ, ನಾನಿದ್ದೀನಿ ಬಾ.
ಓ ಅಂತೂ ಬಂದ್ರಲ್ಲ ಮಗಳನ್ನ ಕರ್ಕೊಂಡು. ನಾನು ಇನ್ನ ಈ ವಯಸ್ಸಿನಾಗ ನಾನೇ ಎಲ್ಲ ಮಾಡ್ಕೊಂಡು ಹೋಗಕತೆ ಬರ್ತದ ಏನೋ ಅನ್ಕೊಂಡಿದ್ದೆ. ಹೆಂಗ ಪರ್ವಿಲ್ಲ, ಕರ್ಕೊಂಡ್ ಬಂದ್ರಿ ಬೇಗ. ಹಾಂ, ಎಲ್ಲ ತಂದಿದ್ದಿರಲ್ವಾ?
ಏನ್ ತರ್ಬೇಕು ಅಂತ ಗೊತ್ತಾಗ್ಲಿಲ್ಲ ನಂಗುವೆ, ಅದಕ್ಕೆ ನಿಮ್ಮನ್ನ ಇನ್ನೊಂದ್ಸಕಿತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಯಾಕೋ ಬತ್ತ ಬತ್ತ ಮರ್ವದೆ ಕಡಿಮೆ ಆಗಂಗೈತೆ ಬೀಗ್ರಿಂದ.
ಕಡಿಮೆ ಆಗಂಗ್ ಮಾಡ್ಕಂತಿದ್ದೀರಲ್ಲ. ಹಾ.
ಏ ದೀಪ, ಯೋನೇ ನಿಮ್ಮವ್ವ ಮಾತಾಡ್ತಿರೋದ್ ರೀತಿ ಹಿಂಗೇನೆ ನಡ್ಕೊಳ್ಳೋದು ಬೀಗ್ರ ಮನೆಗೆ ಬಂದು? ಬೊಗ್ಳೆ ಏನು ನಿಮ್ಮವ್ವ ಏನು ಬಾಯಿಗೆ ಬೀಗ ಹಾಕೊಂಡು ಕರ್ಕೊಂಬಂದವಳ ಹೆಂಗೆ?
ಯಾರೋ ಜೋರ್ ಜೋರಾಗಿ ಮಾತಾಡ್ದಂಗೆ ಆಗ್ತೈತಲ್ಲ, ನಮ್ಮವ್ವ ಯಾಕೆ ಹಿಂಗೆ ಕಿರ್ಚಾಡ್ತಾವಳೆ? ಯಾರೋ ಮಾತಾಡ್ದಂಗೆ ಆಗ್ತದಲ್ಲ. ಓ, ನಮ್ಮ ಅತ್ತೆ ನನ್ನ ಹೆಂಡ್ತಿನ ಕರ್ಕೊಂಬಂದವ್ರೆ. ಓ ಅತ್ತೆರೇ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಹ್ಞೂನಪ್ಪ, ಚಂದಾಗಿದ್ದೀನಿ. ನೀನು ನಿಮ್ಮವ್ವ ಮಾಡ್ತಿರೋ ಕೆಲ್ಸಕ್ಕೆ ಚಂದಾಗಿರಂಗ ಆತದೆ.
ಯವ್ವ, ಇವನು ಮಾತಾಡ್ಬೇಡ, ಸುಮ್ಕಿರವ.
ಅಲ್ಲ ಅತ್ತೆ, ನಾವೇನು ಮಾಡ್ದೋ ಅಂತ ಗೊತ್ತಾಗಿಲ್ಲ.
ಹ್ಞೂನಪ್ಪ ಹ್ಞೂ, ನೀವೇನು ಮಾಡ್ತೀರಾ ಏನು ಅಂತ ನಿಮ್ಗೆ ಗೊತ್ತಾರಾಗಿರಕ್ಕಿರ, ಆದ್ರೆ ನಮ್ಗೆ ಅನುಭವಿಸೋರ ಗೊತ್ತಿರುತ್ತೆ ಕಣಪ್ಪ.
ಹ್ಞೂ, ಮತ್ತೆ ನಾವು ಏನಾರ ತಪ್ಪು ಏನಾರ ಹೇಳಿ ಕಳಿಸಿದ್ರೆ ಏನೋ ಅನ್ಬೋದಾಗಿತ್ತು. ನಾವು ಇರೋದೇ ಅಲ್ವ ಹೇಳಿತ್ತು. ಅಲ್ಲ, ನಿಮ್ಮ ಮದುವೆನಾಗ ಮಾತಾಡಿದ್ಯೋನು ಅದೆಲ್ಲ ಏನು ಕೊಟ್ಟಿದ್ದೀರಾ ಬಿಟ್ಟಿದ್ದೀರಾ ಅಂತ ನಿಮ್ಗೆ ಗೊತ್ತಿಲ್ವಾ? ಅಲ್ಲ, ದುಡ್ಡು ಕಾಸು ಕೊಟ್ಟರೆ ನಮ್ಮ ಮಗುಗೆ ನಮ್ಮ ಹುಡುಗಂಗೆ ಏನಾರ ನೀವು ಗಾಡಿ ಗಿಡಿ ಏನು ಕೊಡಿಸಿಲ್ವಲ್ಲ, ಅದಕ್ಕೆ ಕೊಡಿಸಿದ್ದೆ. ಹೋಗು ಈ ಗಾಡಿ ಇಸ್ಕೊಬರ್ಬೇಕು ಇಲ್ಲ ದುಡ್ಡು ಇಸ್ಕೊಬರ್ಬೇಕು ಅಂತ, ಅದೇನು ತಪ್ಪ?
ಅಲ್ಲ, ನಾವು ಹೇಳಿದ್ದೇನು, ಗಾಡಿ ಬೈಕು ಏನಾರ ನಮ್ಗೆ ಅನುಕೂಲ ಅಂದ್ರೆ ಕೊಡಿಸ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿದ್ದಿತ್ತು. ನೀವು ಅದಕ್ಕೆಲ್ಲ ಒಪ್ಕೊಂಡ್ರಲ್ಲ, ಅದಕ್ಕೆಲ್ಲ ಒಪ್ಕೊಂಡ್ರಿ, ಆಯ್ತು ಅನುಕೂಲ ಆದಾಗೆ ಕೊಡಿಸ್ರಿ ಅಂತ. ನಾವು ಎಲ್ಲ ಮಾಡೋದು ಮಾಡಿದ್ದೀವಿ. ಇಟ್ಟೊತ್ತಿಗೆ ಎರಡು ಗಾಡಿ ಕೊಡಿಸ್ಬಿಡ್ಬೋದು, ಆಟೊಂದು ದುಡ್ಡೇ ಕೊಟ್ಟಿದ್ದೀವಿ. ಇನ್ನೆಲ್ಲಿ ತಿರುಗಿ ನಾವು ಗಾಡಿ ಕೊಟ್ಕೊಂಡು ಕುಕ್ಕೊಳಕ್ಕಾಗುತ್ತಾ? ನೀವು ಹೇಳಿ ಬಿಗ್ರೆ.
ಅಲ್ಲ, ನಿಮ್ಮ ಮಗು ನಾವು ಕೊಟ್ಟಿರೋ ದುಡ್ಡಲ್ಲಿ ಎರಡು ಗಾಡಿನೇ ಬಂದ್ಬಿಡ್ತಿತ್ತು, ಎರಡು ಬೈಕು ಎರಡು ಗಾಡಿನೇ ಬಂದ್ಬಿಡ್ತಿತ್ತು. ಆ ಪಾಟಿ ದುಡ್ಡು ಏರಿ ಈರಿ ಇರ್ದಿ ಇರ್ದಿ ಕಟ್ಟಿದ್ದೀವಿ ನಿಮಗೆ. ಇನ್ನು ನಿಮ್ಗೆ ಸಮಾಧಾನ ಆಗಕ್ಕಿಲ್ಲ ಜೀವಕ್ಕೆ ಅಂದರೆ ನಾವು ಏನು ಮಾಡೋಣ? ಈಗ ಹೊಸ್ದಾಗಿ ತಿರ್ಗಾ ಗಾಡಿನೇ ಪಾಕೊಂಡು ತಿರ್ಗಿ ಕಳಿಸಿದ್ದೀರ, ನಾವು ಎಲ್ಲೋಗನ್ ಹೇಳಿ? ನಾವು ನಮ್ಮ ಮಗುಂಗಿಂದ ಮದುವೆ ಮಾಡಬೇಕು. ನಮ್ಮ ಮಗುನ ನಾವು ಮದುವೆ ಮಾಡೋ ಟೈಮಲ್ಲಿ ನೀವು ಹಿಂಗೆ ಮಗಳನ್ನ ಕಳಿಸ್ಬಿಟ್ರೆ ಅಲ್ಲ, ಸೋರಿಕ್ರು ಏನು ಅಂತಾರೆ, ಬೀಗರು ಏನು ಅನ್ಕೊಂತಾರೆ. ಅಲ್ಲ, ಏನೋ ನಾವು ಕೊಟ್ಟೇ ಇಲ್ಲ ಅಂದರೆ ಏನೋ ಅನ್ಬೋದು. ಅಲ್ಲ, ನಾವು ಆ ಪಾಟಿ ದುಡ್ಡು ಕೊಟ್ಟು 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 ಕಳಿಸಿದೀವಿ ಅಂತ ನಮಗೆ ಗೊತ್ತೈತೆ. ನೀವು ತಿರ್ಗಾ ಇದನ್ನೇ ನೆಪ ಹಾಕೊಂಡು ಕಳಿಸಿದ್ರೆ ಅಷ್ಟೊಂದು ಚಂದಕ್ಕಿರೋದಿಲ್ಲ. ಇನ್ನು ನಮ್ಮ ಜೀವ ಇರಿದ್ರೂ ನಮ್ಮ ಹತ್ರ ಇನ್ನೊಂದು ನಯ ಪೈಸೆ ನಮ್ಮ ಹತ್ರ ಇಲ್ಲ. ನೋಡಪ್ಪ ಮಹೇಶ, ನಿನ್ನ ಹೆಂಡ್ರನ್ನ ನಿಮ್ಮ ಮನೆಗೆ ಕರ್ಕೊಂಬಂದು ಬಿಟ್ಟಿದ್ದೀನಿ. ಇದ್ರ ಮೇಲೆ ನಿನ್ನಿಷ್ಟ. ನೀವು ಮನ್ಸತ್ವ ಇರೋ ಮನ್ಸ ಆಗಿದ್ರೆ ನಿನ್ನ ಹೆಂಡ್ರು ಕೂಟ ಬಾಳ್ವೆ ಮಾಡ್ಕೊಂಡು ಚೆಂದಾಗಿ ಹೋಗು. ಇಲ್ವಾ ಏನು ಮಾಡ್ತೀಯ ನೋಡಪ್ಪ, ದೇವ್ರ ಬೆಚ್ಚಂಗೆ ಮಾಡು. ಇದ್ರ ಮೇಲೆ ನನ್ಗೆ ಇನ್ನೇನು ಹೇಳೋಕೆ ಬರೋಂಗಿಲ್ಲ. ನನ್ನ ಮಗನ ಮದುವೆನೂ ನಾವು ಮಾಡಬೇಕು, ಮನೆಗೆ ಸೊಸೆ ಬರಬೇಕು, ಸರಿಕ್ರು ನೆರೆಕ್ರು ಎಲ್ಲರೆದುರಿಗೆ ಆಡ್ಕೊಂಡವ್ರ ಮುಂದೆ ಹೇಳೋ ಬೀಳಂಗೆ ಮಾಡ್ಕೊಂಬೇಡ್ರಿ ಬದುಕನ್ನ. ಏನೋ ಚೆಂದಾಗಿ ಮದುವೆ ಮಾಡ್ಕೊಂಡಿದ್ಯಾ, ಮಾಡ್ಕೊಂಡು ಚೆಂದಾಗಿ ಬಾಳ್ವೆ ಮಾಡ್ಕೊಂಡು ಹೋಗ್ರಪ್ಪ. ಇದಕ್ಕಿಂತಲೂ ಇನ್ಯಾರು ಹೇಳಲ್ಲ.
ಅಲ್ಲ, ಇಲ್ಲಿ ಬಿಟ್ಟೋದ್ರೆ ಏನಕ್ಕೂ ಕೆಲ್ಸಕ್ಕೆ ಬರ್ದೇ ಇರೋಳನ್ನ ಮನೇಲಿ ಇಟ್ಕೊಂಡು ನಾವೇನು ಮಾಡಕತ್ತದೆ? ಕೊಡೋ ದುಡ್ಡು ಕೊಟ್ಬಿಟ್ಟು ಬಿಟ್ಟೋಗ್ರಿ ಆಮೇಕಿಂದ. ಇಲ್ದಿದ್ರೆ ಹೆಂಗ ಬಂದಿದ್ದೀರ ನಾನು ಹಂಗೆ ಜೊತೆಗೆ ಕರ್ಕೊಂಡು ಹೋಗ್ಬೇಕು ನಿಮ್ಮ ಮಗಳನ್ನ. ಇಲ್ಲಂತೂ ಬೇಡವೇ ಬೇಡ. ಅಲ್ಲ, ಏನಕ್ಕೂ ಇಲ್ಲದೆ ಇರೋಳು, ಕೆಲ್ಸಕ್ಕೆ ಬರ್ದೇ ಇರೋಳು, ಪ್ರಯೋಜನಕ್ಕೆ ಬರ್ದೇ ಇರೋಳು ಇಲ್ಲಿ ಅಂತ.
ನನ್ನ ಮಗಳ ಜೊತೆ ಬಾಳ್ವೆ ಮಾಡಬೇಕಾಗಿರೋದು ನಿನ್ನ ಮಗ. ನಿನ್ನ ಮಗ ಹೇಳ್ಬೇಕು. ಹಾಂ, ಎಲ್ಲ ನೀವೇ ತೀರ್ಮಾನ ತಗೊಳಂಗಿಲ್ಲ. ನನ್ನ ನಿಮ್ಮ ಮಗ ಮದುವೆ ಮಾಡ್ಕೊಂಡು ತಾಳಿ ಕಟ್ಕೊಂಡು ನಿಮ್ಮ ಮನೆ ಕರ್ಕೊಂಬಂದಿರೋದಕ್ಕೆ ಇವತ್ತು ಮಾತಾಡ್ತಾ ಇರೋದು. ದೊಡ್ಡರಾಗಿ ವಯಸ್ಸಲ್ಲಿ ಇಂಥ ಮಾತುಗಳು ನಡ್ಕೊಂಡು ಕುತ್ಕೊಂಡು ಮಕ್ಳ ಜೀವನ ಹಾಳು ಮಾಡಕ್ ನೋಡ್ತೀರಾ? ಹೊಂದಾಣಿಕೆ ಮಾಡ್ಕೊಂಡು ಹೆಂಗನ ಬಾಳ್ಕೊಂಡು ಹೋಗ್ರಿ ಅಂತ ಒಂದು ಬುದ್ಧಿ ಮಾತು ಹೇಳ್ಕೊಂಡು ಬಾಳ್ಸೋದು ಇಲ್ಲ ನಿಮ್ಗಳ ಹತ್ರ. ಹಿಂಗೆ ಹೇಳ್ಕೊಡ್ತೀರಾ? ಅಲ್ಲ, ಏನ್ ಕೆಲ್ಸಕ್ಕೆ ಬರ್ತೀರೋಳು? ನನ್ನ ಮಗಳು ಏನು ಅಡುಗೆ ಮಾಡಕ್ ಬರಲ್ವಾ, ಕಾಫಿ ಮಾಡಕ್ ಬರಲ್ವಾ, ತಿಂಡಿ ಮಾಡಕ್ ಬರಲ್ವಾ, ಬಟ್ಟೆ ಒಗೆಯಲ್ವಾ, ಪಾತ್ರೆ ತೊಳೆಯಲ್ವಾ? ಮನೆ ಕೆಲಸ ಎಲ್ಲ ಕಳ್ಸಿದೀವಿ. ಎಲ್ಲ ಮಾಡ್ಕೊಂಡು ಹೋಗ್ತದೆ ಹಂಗುವೆ. ನೀವು ಹಿಂಗೆ ಆಡಿದ್ರೆ ಯಾಕೋ ಇದೆಲ್ಲ ಚಂದಕ್ಕಿರಕ್ಕಿಲ್ಲ. ಯಾವಾಗ್ಲೂ ದುಡ್ಡು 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 ಅಂದರೆ ಭೂಮಿಗಾನ ಬಗ್ಬೋದು, ಭೂಮಿ ಒಳಕ್ಕೂ ಬಗ್ಗು ಅಂದ್ರೆ ಹೆಂಗೆ ಬಗ್ಗಕ್ಕತ್ತದೆ ಯಾವ ಮನ್ಸ್ರುಗರ್ನ? ನಮ್ಮ ಕೈಯಲ್ಲಿ ಇನ್ಮೇಲಿಂದ ಆಗಕ್ಕಿಲ್ಲ. ಯಾವನ್ ನಿಮ್ಮ ಹೆಂಡ್ತಿ, ನಿಮ್ಮ ಸೊಸೆ, ನೀವು ಯಾವನಾರ ಮಾಡ್ಕೊಳ್ರಿ. ಏ ದೀಪ ನೋಡೆ, ಈಗಲೇ ಹೇಳಿದ್ದೀನಿ, ನೀನು ಇಲ್ಲಿ ಬಂದಿದ್ಯಾ ಮನೆ ಸೊಸೆಯಾಗಿ, ಇದು ನಿನ್ನ ಮನೆ, ನಿನ್ನ ಗಂಡ ನಿನ್ನ ಮನೆ, ಇದು ನೀನು ಇಲ್ಲಿರ್ಬೇಕಾಗಿರೋದೇ ನ್ಯಾಯ. ನೀನು ಇಲ್ಲೇ ಇರಬೇಕು. ಇನ್ನೊಂದ್ಕಿತ ಅವ್ರು ಕಳ್ಸಿದ್ರು, ಹೊಡೆದ್ರು, ಬೈದ್ರು ಅಂತ ಇನ್ನೊಂದ್ಕಿತ ಮನೆಗೆ ಬಾಗ್ಲಿಗೆ ಹೆಜ್ಜೆ ಇಡ್ಕೂಡ್ದು. ಎಲ್ಲ ಇಲ್ಲೇ ಹೊಂದಾಣಿಕೆ ಮಾಡ್ಕೊಂಡು ಸರಿ ಮಾಡ್ಕೊಂಡು ಹೋಗ್ಬೇಕು.
ಅವ್ವ, ನಾನು ಇಲ್ಲಿರಲ್ಲ ಕಣವ್ವ, ನಾನು ಕರ್ಕೊಂಡು ಹೋಗು. ನಂಗೆ ಇಲ್ಲಿರಲ್ಲ, ನಂಗೆ ಇಷ್ಟ ಇಲ್ಲ ಇಲ್ಲಿರಕ್ಕೆ.
ನೋಡು ದೀಪ, ನಿಮ್ಮ ಅಣ್ಣಂಗುವೆ ಮದುವೆ ಮಾಡ್ಬೇಕು ನಾವು. ಮನೆಗೆ ಸೊಸೆ ಬರ್ಬೇಕು. ಸರಿಕ್ರೆದ್ರಿಗೆ ಜನಗಳು ಹೋಗೋರು ಬರೋರು ಎಲ್ಲ ಇರ್ತಾರೆ. ನೀನು ಈಗಲೇ ಬಂದು ಗಂಡನ ಬಿಟ್ಟು ಕುತ್ಕೊಂಡಿದೀಯ ಅಂದರೆ ನಾಲ್ಕು ಜನದ ಎದುರಿಗೆ ನಿನ್ನ ಬಾಳು ನಗೆ ಪಟ್ಲಾಗ್ತದೆ. ನಿನಗೆ ಎಲ್ಲೂ ಮರ್ವಾದೆ ಸಿಕ್ಕಲ್ಲ. ಇವನೇ ಕಷ್ಟ ಆಗಲಿ ಸುಖ ಆಗಲಿ ಇಲ್ಲೇ ಗಂಡನ ಮನೆಯಲ್ಲೇ ಇರಬೇಕು, ಅದೇ ಸೋರಿ. ಎಲ್ಲ ಹೆಂಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತೀಯಾ, ಹೆಂಗೆ ಹೆಂಗೆ ನಿಭಾಯಿಸ್ಕೊಂಡು ಹೋಯ್ತೀಯಾ ಎಲ್ಲ ನಿನಗೆ ಬಿಟ್ಟಿತ್ತು. ಇನ್ನೊಂದ್ಸತಿ ಒಡವೆ ದುಡ್ಡು ಅದು ಹೇಳ್ ಕಳ್ಸಿದ್ರು ಇದು ಹೇಳ್ ಕಳ್ಸಿದ್ರು ಅಂತ ನೀನು ಹಂಗೆ ಅಳುಮುಂಜಿ ಹಂಗೆ ಬಂದು ಕೂತ್ಕೋಬೇಡ. ಇಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸ್ಕೊಂಡು ಇಲ್ಲೇ ಬಾಳ್ವೆ ಮಾಡು. ಬತ್ತೀನಿ ನೀನು, ಹುಷಾರು, ನಿನ್ನ ಆರೋಗ್ಯ ನೋಡ್ಕೊ.
ಅವ್ವ ಅವ್ವ.
ನಡಿ ನಡಿ ದೀಪ, ಒಳಗಡಿಕೆ ಹೋಗು.
ಯೋನ್ ಹೇಳ್ತಿದ್ದಿಲ್ಲ, ಯೋನ್ ಹೇಳ್ತಿದ್ಯಾ? ಯೋಟೊಂದು ಗರ್ವ ನೋಡು ಅವ್ರವಂಗೆ. ಅಲ್ಲ, ಹಿಂಗೆ ಕರ್ಕೊಂಬಂದು ಹಿಂಗೆ ಹಿಂಗೆ ಮಾಡಿದ್ರೆ ನೀನು ನೋಡಿದ್ರೆ ಹೋಗಿ ಒಳಿಕೆ ಅಂತಿದ್ಯಲ್ಲ, ಏನ್ ಸಮಾಚಾರ? ಹೆಂಗೈತೆ ಜ್ಞಾನ? ನೆಟ್ಕೈತಾ ಏನು?
ಯವ್ವ, ನೀನು ಸುಮ್ಕಿರು ಎಲ್ಲ. ನಾನು ಆಮೇಲ್ಕಿಂತ ನಿನ್ನ ಹತ್ರ ಎಲ್ಲ ಮಾತಾಡ್ತೀನಿ, ನೀನು ಸುಮ್ಕಿರು. ನೀನು ಒಳಗೆ ನಡಿ ದೀಪ, ಒಳಗೆ ನಡಿ.
ಯೋನೆಲ್ಲ ಬಂದದೆ ನಿನಗೆ, ಯೋನ್ ಬಂದದೆ ನಿನಗೆ ದೊಡ್ಡ ರೋಗ. ಯಾಕೆ ಅವಳನ್ನ ಒಳಗೆ ಕಳಿಸ್ದೆ?
ಅಯ್ಯೋ ಯವ್ವೋ, ನಿನ್ಗೇನಾರ ಒಂದ್ಸಿ ತಲೆಯಲ್ಲಿ ದೇವರು ಬುದ್ಧಿ ಕೊಟ್ಟನ ಹೆಂಗೆ ನಿನಗೆ? ಅವ್ರು ಏನಾರ ಹೋಗಿ ಪೊಲೀಸ್ ಸ್ಟೇಷನ್ನಾಗೆ ವರದಕ್ಷಿಣೆ ಕೊಡು ಅಂತ ಹಿಂಗೆ ಕಿರುಕುಳ ಕೊಡ್ತಾವ್ರೆ ಅಂತ ಕಂಪ್ಲೇಂಟ್ ಕೊಟ್ಟೆ ನಾನು, ನೀನು ಒಳಗಡೆ ಹೋಗಿ ಜೈಲ್ನಾಗ ಕೂತ್ಕೋಬೇಕಾಗ್ತದೆ. ನಿನಗೆ ಬೇಕಾ ಈ ವಯಸ್ಸಲ್ಲಿ ನೀನು ಒಳಗಡೆ ಕೂತ್ಕೊಳ್ಳೋದು? ನೀನು ಸುಮ್ಕಿರು, ಬಾಯಿ ಮುಚ್ಕೊಂಡು. ನನಗೆ ಗೊತ್ತೈತೆ ಏನು ಮಾಡಬೇಕು ಅಂತ.
ಯಾವಳು ಕೊಡ್ತಾಳ? ಯಾವಳನ್ನ ಯಾವಳಿಗೆ ಧೈರ್ಯ ಐತ್ರ ನಮ್ಮ ಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒಳಗಡೆ ಹಾಕಿಸ್ತು? ದೇವ್ರಿ ಐತಲ್ಲ ಅವಳಿಗೆ. ಸುಮ್ಕೆ ನೀನು ಹಿಂಗೆ ಅಂದು ಹಿಂಗೆ ಹಿಂಗೆ ಅಂದು ಎಲ್ಲ ಹಾಳು ಮಾಡ್ತಿದ್ಯಾ?
ಏ ಯವ್ವ, ನಿನಗೇನು ಗೊತ್ತಾಗಕ್ಕಿಲ್ಲ. ನಿನಗೆ ಸುಮ್ಕೆ ಸುಮ್ಕಿದ್ಬಿಡು, ನನಗೆ ಕೋಪ ನೆತ್ತಿಗೆ ಏರ್ಸ್ಬಿಡ.
ನೋಡ್ದ ನೋಡ್ದ ಈ ನನ್ನ ಮಗನ ಕತೆನ. ಕನೆಗೂ ಎಂಡ್ರನ್ನ ಮನೆ ಒಳಗೆ ಕರೆಸ್ನಲ್ಲ, 1 ರೂಪಾಯಿ ಇಲ್ದಂಗೆ ಒಳಗೆ ಸೇರ್ಸ್ಕೊಂಬಿಟ್ನಲ್ಲ ಈ ನನ್ನ ಮಗ. ಹಾಂ, ಇವನ್ ಮಾಡೋದು ಎಲ್ಲ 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 ಹೆಂಗೆ ಎಂಡ್ರು ಸರ್ಗಿಡ್ಕೊಂಡು ನೋಡು ಓತಾನೆ ಅಡ್ನಾಡಿ ನನ್ನ ಮಗ.
ಅಯ್ಯೋ ದೀಪ, ನೀನು ಏನೋ ತಲೆ ಕೆಡ್ಸ್ಕೊಬೇಡ, ನಮ್ಮವ್ವ ಹಂಗೇನೆ. ನೀನು ಸುಮ್ಕೆ ಹೋಗು, ಏನಾರ ಕೆಲಸ ಬದುಕು ಇದ್ರೆ ಮಾಡ್ಕೊಂಡು ಹೊಸಿ ನಮ್ಮ ಅವ್ವನ್ನ ಎಲ್ಲ ಅನ್ಸರ್ಸ್ಕೊಂಡು ಹೋಗು. ಏನೋ ಮಾಡೋಕ್ಕಾಗಿಲ್ಲ, ಹಂಗೆ ನಮ್ಮವ್ವ ಸ್ವಲ್ಪ.
ರೀ, ನೀವು ಏನು ಮಾತು ಹೇಳ್ತಿದ್ದೀರಾ? ನಾನು ಸ್ಯಾನೆ ಹೆದ್ರ್ಕೊಂಬಿಟ್ಟಿದ್ದೆ.
ಏನು ಹೆದ್ರ್ಕೊಂಬೇಡ, ನಾನು ಇದ್ದೀನಿ, ಹೋಗು. ಏನಾರ ಬದುಕಿದ್ರೆ ಮಾಡ್ಕೊ ಹೋಗು. ನಾನು ಹೊಸಿ ಕೆಲಸ ಐತೆ, ಈಚೆ ಕಡೆಗೆ ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ, ಆಯಿತು ರೀ. ಅಲ್ಲ, ಏನ್ರ ಪುಸ್ಲಾಯಿಸಿತ್ತು ನೀನೇ ಅಂತವನು ಆಗಿದ್ರೆ ನೀನು ದುಡ್ಡು ಕಾಸು ಇಲ್ದಿರ ಅವ್ರನ್ನ ಕರ್ಕೊಂಬಿಟ್ಲಲ್ಲ ಒಳಗಡಿಕೆ ನೀನು. ನಾನು ಇದಕ್ಕೆ ಅನ್ಲ, ನಾನು ಅವತ್ತಿಂದ ಹಿಂಗಿದ್ದಿತ್ತು. ಅಲ್ಲಲ್ಲ, ನಗ ಬಂದ್ಬಿಟ್ಟದ ಮಕ್ಕಳ ಮೇಲೆ ನಗ ಬಂದ್ಬಿಟ್ಟದ, ಸಾನೆ ಖುಷಿಯಾಗವನೇ ಗಂಡ್ರು ಬಂದಿದ್ಕೆ. ಥೂ, ನೀನು ಮಕ್ಕೋಗಿಯ. ಅಯ್ಯೋ ಅಯ್ಯೋ, ಹೇಳಿ ನನಗೆ ಯೋಟ್ ಹೇಳ್ಕೊಟ್ರು ನಿಂದು ಹಿಂಗೆ ಆಯ್ತಲ್ಲ. ಹೇಳೋದು ಏನಾರ ಜ್ಞಾನ ಆಯ್ತಾ ನಿನಗೆ? ನಾನು ಯೋಟ್ ಹೇಳಿದ್ರು ನೀನು ಮಾಡೋದೇ ಮಾಡ್ಬಿಟ್ಟಲ್ಲ.
ವಾ, ಸುಮ್ಕಿರು, ನಿನ್ಗೇನು ಅರ್ಥ ಆಗೋದಿಲ್ಲ, ನೀನು ಸುಮ್ಕಿರು. ನಾನು ಇವಾಗ ಯಾವ್ದೋ ಕೆಲ್ಸದ ಮೇಲೆ ಹೊರ್ಗಡೆ ಹೋಯ್ತಾ ಇದ್ದೀನಿ. ಸುಮ್ಗೆ ನೀನು ವಟ ವಟ ಅನ್ಕೊಂಡು ಯೋನಾನ ಕಾಲ ಕಳಿಬೇಡ, ಹೋಗು. ಏನಾರ ಮಾಡೋಕ್ಕೂ ಉಣ್ಣಕ್ಕಿತ್ತಾಳೆ, ಉಂಡ್ಬಿಟ್ಟು ಮನೆಕ ಸುಮ್ಮನೆ. ಕೆಲಸ ಬದುಕು ಮಾಡೋಕ್ಕೂ ಆಗಕ್ಕಿಲ್ಲ ಅಂತೀಯಲ್ಲ, ಹೆಂಗೋ ಬಂದವಳೆ ಮಾಡಿ ಉಣ್ಣಕ್ಕಿತ್ತಾಳೆ, ಅಚ್ಚುಕಟ್ಟಾಗಿ ನೆಮ್ಮದಿಗೆ ಉಂಡ್ಬಿಟ್ಟು ಮನೆಕೋ.
ಹೊಸಿ ಕೆಲಸ ಐತೆ, ಬರ್ತೀನಿ ಬಿರ್ನೆ.
ಅಲೆ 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 ಅಲೆ, ಅಡ್ಡಾಡಿ ನನ್ನ ಮಗ ಖುಷಿಯಾಗ್ಬಿಟ್ಟನ್ ಖುಷಿಯಾಗ್ಬಿಟ್ಟನ್. ಎಂಡ್ರು ಬಂದವಳು, ಸೀಮೆಗಿಲ್ದ್ರೆ ಎಂಡ್ರಿ ಅವನಿಗೆ ಬಂದ್ಬಿಟ್ಟವಳೆ ಅಂತ ಹೇಳ್ಬಿಟ್ಟು ಖುಷಿಯಾಗೋಯ್ತಾನೆ ಹೊರಗಡೆಗೆ. ಏನಾರ ಮೇವು ಪಾವು ತಂದು ಸುರಿಯಾಕಿ ಅವಳಿಗೆ. ನಾನು ಇಟ್ಟಿದ್ದ ಕಡೆನೇ ಏನೂ ಇಲ್ವಲ್ಲ. ನಾನು ಹೋಗುವಾಗ ಇವನಲ್ಲಿ ಇಟ್ಟಿದ್ದೆ ಸಾಮಾನುಗಳು, ಅಲ್ಲಿ ಏನೂ ಇಲ್ಲ. ನಮ್ಮ ಮತ್ತೆ ಎಲ್ಲ ಅಲ್ಲಿ ಇಲ್ಲಿ ತೆಗೆದು ಏನೋ ಮಾಡ್ಬಿಟ್ಟವಳೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕು ನಾನೀಗ ಅಡುಗೆ ಮನೆ. 4 ದಿವಸ ನಮ್ಮ ಮನೇಲಿ ಇಲ್ಲ ಅಂದ್ಬಿಟ್ರೆ ಏನೋ ಆಗೋತದ ನಮ್ಮ ಮನೆ ಅಡುಗೆ ಮನೆ. ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನಂಗೆ ಸೊಂಟ ಬಿದ್ದೋಯ್ತದೆ. ಏನು ಮಾಡೋಣ, ನನ್ನ ಕರ್ಮ. ಹೆಂಗೋ ನನ್ನ ಗಂಡ ಸುಮ್ಕಾದ, ಇವನು ಮಾತಾಡಲಿಲ್ಲ. ಸ್ಯಾನೆ ಎದ್ರಕೊಂಬಿಟ್ಟಿದ್ದೆ. ನನ್ನ ಗಂಡನೂ ಹೆಂಗೆ ಮಾತಾಡ್ಬಿಟ್ಟಿದ್ರೆ ಬೋ ಕಷ್ಟ ಆಗೋಗಿರೋದು. ತಿರು ನಮ್ಮ ಅವ್ವ ಕರ್ಕೊಂಡು ಹೋಯ್ತಿರ್ಲಿಲ್ಲ, ಇಲ್ಲಿರೋಕ್ಕೂ ಹೋಯ್ತಿರ್ಲಿಲ್ಲ. ಸ್ಯಾನೆ ವನವಾಸ ಆಗೋದು. ಯಾವ ದೇವ್ರ ಬುದ್ಧಿ ಕೊಟ್ಟು ನನ್ನ ಗಂಡಂಗೆ? ಹೆಂಗೋ ಸುಮ್ಕಾದ. ದೇವ್ರೇ, ಹಿಂಗೆ ಇದ್ಬಿಡ್ಲಪ್ಪ ನನ್ನ ಗಂಡ.